ನೋಡಿ ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿ ಅನ್ಕೋತಿದ್ದೀನಿ. ಹಾಗೆ ನಮ್ಮ ಚ ಶ್ರೀ ಅಂಬಿಕಾ ನರ್ಸ್ ಶ್ರೀ ಅಂಬಿಕಾ ನರ್ಸರಿಯನ್ನು ಸಪೋರ್ಟ್ ಮಾಡಿ, ಹಾಗೆ ನಮ್ಮ ಚಾನಲ್ subscribe ಮಾಡಿ ಪ್ಲೀಸ್ ಫ್ರೆಂಡ್ಸ್. ಇದು ರಾಡರ್ ಮಚೇರ ಅಂತ ಔಟ್ಡೋರ್ ಇಂಡೋರ್ ಎರಡೂ ನಡೀತದ. ಅದಕ್ಕಾಗಿ ಇದರ ಪಾನನ್ನು ಎಲೆಯನ್ನು ಭಾಳ ಉದುರಂಗಿಲ್ಲ. ಅದಕ್ಕಾಗಿ ಫಾರ್ಮ್ ಹೌಸ್ ಮಾಡೋರಿಗೆ, ಗಾರ್ಡನ್ ಮಾಡೋರಿಗೆ ಈ ಗಿಡ ಚಲೋ ಅದ. ನೋಡಿ ಫ್ರೆಂಡ್ಸ್, ಇದು ಎತ್ತರಪ್ಪ ಅಂದ್ರೆ ಐದರಿಂದ ಹತ್ತು ಫೂಟ್ ಆಗ್ತದ. ನಿಮ್ಗೆ ಯಾರಿಗಾರ ಬೇಕಾದ್ರೆ ನಮ್ಮ ವಾಟ್ಸಪ್ ನಂಬರ್ ಇರುತ್ತೆ, ಮೆಸೇಜ್ ಮಾಡಿ, ನಮಗೆ ನಿಮಗೆ ಲೊಕೇಶನನ್ನು ಕಳಿಸ್ತೀವಿ. ಹಾಗೆ ಮೆಸೇಜ್ ಮಾಡಿದರೆ ಹಾಗೆ ನಿಮ್ಮ ಮೊಬೈಲ್ಗೆ ಇದು ರೇಟನ್ನು, ಈ ಝಾಡ್ ಫೋಟೋವನ್ನು, ಈ ಗಿಡಗಳ ಫೋಟೋವನ್ನು, ಹಾಗೆ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ವಿಡಿಯೋ ಹೇಗಿದೆ ತಿಳಿಸಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.